ಚಿನ್ನ, ನಿಜವಾಗ್ಲು ಆಕ್ಚುಲಿ ಫಸ್ಟ್ ಅವನಿಗೆ thanks ಹೇಳ್ಬೇಕು ನಾನು. ಏನಕ್ಕೆ ಅಂದ್ರೆ ಇವತ್ತು ಆ ಸಿನಿಮಾದ ನೀವೇನೇ ಒಂದು ಇದು ಕೇಳಿದ್ರು ಕೂಡ, ನಾವೆಲ್ಲ ಮಾಡಿದೊಂದಾದ್ರೂ ಕೂಡ ಫಸ್ಟು ಸಂಗೊಳ್ಳಿ ರಾಯಣ್ಣ ಅಂತ ಹೇಳಿದ ವಾಯ್ಸ್ ಇದೆಯಲ್ಲ, ಸೊ ಅಲ್ಟಿಮೇಟ್. ಆಮೇಲೆ ಇನ್ನೊಂದು ಅವನಿಗೆ ಇನ್ನೊಂದು ಸುದೀಪನ್ ಭಾಳನೇ ನಾನು thanks ಹೇಳ್ಬೇಕಂದ್ರೆ, ಆಕ್ಚುಲಿ ಅವತ್ತು ಹೇಳಿದ್ದು ಎರಡು ಗಂಟೆ ಚಿನ್ನ, ನಾನು ಎರಡು ಗಂಟೆ ಮೇಲೆ ಹೊಟ್ಬಿಡ್ತೀನಿ, ನಂಗೆ ಆಗ್ಬೇಕು. ಸರಿ ಚಿನ್ನ, ನೀನು ಮಾಡ್ಬಿಡು ನೀನು. ನಂಗೆ ಬಂದು ಎರಡು ಗಂಟೆ ಅಂತಂದಿದ್ದು ಹೆಚ್ಚು ಕಮ್ಮಿ ಎಂಟು ಗಂಟೆ ತನಕ ನಮ್ದು ಇದ್ರಲ್ಲೇ ಕೂತು, ಇಲ್ಲ ಈ ತರ ಹೇಳ್ತೀನಿ, ಇಲ್ಲ ಆ ಥರ ಹೇಳ್ತೀನಿ, ಹಿಂಗ್ ಮಾಡ್ತೀನಿ, ಹಂಗ್ ಮಾಡ್ತೀನಿ. ನನ್ನ ಬಿಟ್ಬಿಡ ಸಾಕಪ್ಪ ನೀನು, ಈಗ ನೀವು ಎಲ್ಗೋ ಹೋಗ್ಬೇಕು. ಏ ಪರವಾಗಿಲ್ಲ, ಮೊದ್ಲು ಈ ಸಿನಿಮಾ ಮಾಡೋಣ. That is the interest. ನಿಜವಲ್ಲ thanks ಚಿನ್ನ, thanks a lot and lot.
ಏನ್ ಏನಿಲ್ಲ, ಆಕ್ಚುಲಿ ನಾನು ಹೇಳಿದ್ನಲ್ಲ, ಸಿನಿಮಾ ನಾರ್ಮಲ್ ಆಗಿ ವಾಯ್ಸ್ ಕೊಡಕ್ ಹೋದಾಗ ಸ್ಕ್ರೀನ್ ಮೇಲೆ ನಮ್ಗೆ ಏನೋ ಒಂದು ಸೆಳೆತ ಕಾಣ್ಬೇಕು. ಕಂಡಾಗ ಏನಾಗುತ್ತೆ, ಇನ್ನೊಂದು ರೀತಿಯಲ್ಲಿ ಕೆಲಸ ಮಾಡೋಣ ಅಂತ ಆಸೆ ಆಗುತ್ತೆ. It is definitely ನನ್ಗೆ ಅವನು ದರ್ಶನಿಗೋಸ್ಕರ ಥಿಯೇಟರ್ ತನಕ ಹೋಗಿ ದರ್ಶನಿಗೋಸ್ಕರ ನಾನು ಓಕೆ, ಅದ್ರ ಮೇಲೆ ನಡೆದಿದ್ದು ಸಿನಿಮಾಗೋಸ್ಕರ.
ಹ್ಞೂ ಹ್ಞೂ
Let me put it this way, ದರ್ಶನಿಗೋಸ್ಕರ car ಹತ್ಕೊಂಡು ಮನೆಯಿಂದ ಹೋದೆ, ಏನೋ ಕರಿತಾ ಇದ್ದಾನೆ ಮಾಡೋಣ, ಡೆಫಿನೆಟ್ ಆಗಿ
ಅಲ್ಲಿ ಹೋದ್ಮೇಲೆ.
ಇಲ್ಲ, ಆಕ್ಚುಲಿ ಅದು ಬರ್ಡೇ ಆಗಿದ್ದು, ಅವ್ನ್ ಬರ್ಡೇ ಆಗಿದ್ ಮಾರನೆಗೆನೆ.
ಒಳ್ಳೇದಾಗ್ಲಿ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ನಾನು ಸಿನಿಮಾ ನೋಡಿದೆ.
ಅಲ್ಲಲ್ಲ, ಬರ್ಡೇ ಆಗಿದ್ ಮಾರನೆಗೆನೆ ಪಾಪ ಒಳ್ಳೆ ನಿದ್ದೆ ಮಾಡ್ತಿದ್ದ. ಫೋನ್ ಮಾಡ್ಬಿಟ್ಟು ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ, ಈಗ ತಾನೇ ಎದ್ದೇಳ್ತಾನೆ, ಏಯ್ ಬಾಪ ಬಾಪ ಬೇಗ ಇಲ್ಲಿ ಕಾಯ್ತಾ ಇದೀವಿ, ಬಂದೆ ಬಂದೆ ಅಂತ ಹೇಳಿ ಹಂಗೆ ಅದನ್ನು ಹೇಳಿದೆ, ಬ್ರಷ್ ಮಾಡ್ಬೇಡ, ಮುಖ ತೊಳಿಬೇಡ, ಹಂಗೆ ಬಾಯಲ್ಲಿ ನೀನು ಅಂತ ಹೇಳಿ. ಯಾಕಂದ್ರೆ he has that base voice ಅಲ್ಲ.
ಏನಿಲ್ಲ, see Gowrish, let me put it this way, ನಿದ್ದೆ ಗಿದ್ದೆ ಅನ್ನೋದಕ್ಕಿಂತ ಫಸ್ಟ್ ಆಫ್ ಆಲ್ ಇವತ್ತು ನನಗೆ ಎಲ್ಲದಕ್ಕಿಂತ.
ಯಾ.